ಒಳ ಮೀಸಲಾತಿ ವರದಿ ಸಲ್ಲಿಕೆಯಾಗಿದೆ.
ಇವತ್ತು justice nagamohan das ಅವರ ಏಕಸದಸ್ಯ ಸಮಿತಿ ಒಳ ಮೀಸಲಾತಿ ಬಗ್ಗೆ ಸುದೀರ್ಘವಾದಂಥ ಒಂದು ಏನು ಸಮೀಕ್ಷೆ ನಡೆಸಿದ್ರು. ಸುಮಾರು 27,48,000 ಕುಟುಂಬಗಳ ಸಮೀಕ್ಷೆ, 1 ಕೋಟಿ 7 ಲಕ್ಷ ಜನರ ಸಮೀಕ್ಷೆ ನಡೆಸಿ ಆ ವರದಿಯನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದಾರೆ. ಇನ್ನು ಅದು ಸಂಪೂರ್ಣವಾಗಿ ಯಾರೂ ಕೂಡ ಆ ವರದಿಯನ್ನು ನೋಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಅದು ಮುಂದಿನ ಕ್ಯಾಬಿನೆಟಿಗೆ ತರಬೇಕು ಅಂತ ಹೇಳಿದ್ದಾರೆ. ಸೊ ಅದರ ತಕ್ಕಂಗೆ ಕ್ಯಾಬಿನೆಟಿಗೆ ಬಂದ ಮೇಲೆ ಅಲ್ಲಿ ಚರ್ಚೆ ಆಗುತ್ತೆ.
ಬೆಂಗಳೂರು ವ್ಯಾಪ್ತಿಯಲ್ಲಿ.
ವರದಿಯನ್ನು ಕೊಟ್ಟಿದ್ದೇನೆ, ಆದರೆ ವರದಿಯನ್ನು ಕೊಟ್ಟಿದ್ದೇನೆ, ಆದರೆ ಒಪ್ಪೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿದ್ದು.
ಅಲ್ಲಿ ವರದಿನಲ್ಲಿ ಏನಿದೆ ಅಂತ ನೋಡಬೇಕು.
ಅಲ್ಲಿ
ಅಂದರೆ ಹೇಗೆ ಯಾವ ರೀತಿ ವೈಜ್ಞಾನಿಕವಾಗಿ ಮಾಡಿದ್ದಾರೆ, ಏನೇನು ರೆಕಮೆಂಡೇಶನ್ಸ್ ಏನಿದೆ ಅದ್ರ ಮೇಲೆ ನಾವು ತೀರ್ಮಾನ ತಗೋತೀವಿ. ಒಟ್ಟಾರೆ ಒಳ ಮೀಸಲಾತಿಗೆ ಸರ್ಕಾರ ಬದ್ಧ ಇದೆ ಅಂತ ನಾವು ಏನು ಮುಂಚೆಯಿಂದನೂ ನಾವು ಪ್ರಾಮಾಣಿಕವಾಗಿ ನಾವು ಹೇಳ್ಕೊಂಡು ಬಂದಿದ್ದೀವಿ, ಅದನ್ನು ನಾವು ಮಾಡಿ ತೋರಿಸಿದ್ವಿ.
ಸರ್, 7ನೇ ತಾರೀಕು.
ಬೆಂಗಳೂರು ವ್ಯಾಪ್ತಿ.